ನಮಸ್ಕಾರ ಸ್ನೇಹಿತರೆ, Vamshika YouTube ಚಾನಲ್ಗೆ ಸ್ವಾಗತ. ಹಿತಕಿದ ಅವರೆ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಬಾಣಲಿ ಇಟ್ಕೊಂಡಿದ್ದೀನಿ ಮಸಾಲೆ ಎಲ್ಲ ಹುರ್ಕೊಳ್ಳೋದಕ್ಕೆ. ಬಾಣಲಿ ಬಿಸಿ ಆಗೈತೆ. ಒಂದು ಅರ್ಧ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೋದು, ಜಾಸ್ತಿ ಎಣ್ಣೆ ಏನು ಬೇಕಾಗಲ್ಲ. ಇಲ್ಲಾಂದರೆ ಹಾಗೆ ಕೂಡ ಡ್ರೈ ಫ್ರೈ ಮಾಡ್ಕೋಬೋದು ಎಣ್ಣೆ ಹಾಕ್ದೆ ಕೂಡ. ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಹಿತ್ತಿಬೇಳೆ ಸಾಂಬಾರಂತೂ ಮಟನ್ ಸಾಂಬಾರಿಗಿಂತ ಚೆನ್ನಾಗಿರುತ್ತೆ. ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪನೇ ಪುದೀನ, ಒಂದು ಅರ್ಧ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಹಿತ್ಕಿದ ಬೇಳೆ ಸ್ವಲ್ಪ ಹಾಕೋಬೇಕು, ಸಾಂಬಾರು ಚೆನ್ನಾಗಿ ಬರುತ್ತೆ ತಿಕ್ಕಾಗಿ. ಸ್ವಲ್ಪ ಜೀರಿಗೆ, ಅರ್ಧ ಇಂಚ್ ಚಕ್ಕೆ, ಎರಡೇ ಲವಂಗ, ನಾಲ್ಕು ಒಣಗಿದ ಮೆಣಸಿನ್ಕಾಯಿ. ನಾನು ಎರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದೆ. ಹಾಕ್ಕೊಂಡು ಒಂದು ಅರ್ಧ ನಿಮಿಷ ಫ್ರೈ ಮಾಡ್ಕೊತೀನಿ. ಇಷ್ಟು ಫ್ರೈ ಆಗೈತೆ. ಇವಾಗ ತೆಂಗಿನ ತುರಿ ಹಾಕ್ಕೊತೀನಿ. ಒಂದು ಮೂರು ಸ್ಪೂನ್ ತೆಂಗಿನ ತುರಿ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಐತೆ ಕಡಲೆಪಪ್ಪು. ಇಲ್ಲಿ ಇದ್ಕಿದ ಬೇಳೆನೂ ಹಾಕಿದೆ, ಅದಕ್ಕೆ ಕಾಲು ಟೀ ಸ್ಪೂನ್ ಹಾಕ್ಕೊಂಡಿನಿ ಕಡಲೆಪಪ್ಪು. ಒಂದು ಕಾಲು ಟೀ ಸ್ಪೂನ್ ಗಸಗಸೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಟ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಗ್ರೈಂಡರ್ ಆಗೈತೆ. ಇಷ್ಟಾದ್ರೆ ಸಾಕು. ಇವಾಗ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ತಾಯಿರೋದು, ಜಾಸ್ತಿ ಎಣ್ಣೆಯನ್ನು ಹಾಕಿಲ್ಲ. ಸಾಸಿವೆ ಒಂದು ಕಾಲು ಟೀ ಸ್ಪೂನು, ಕರಿಬೇವು ಸ್ವಲ್ಪ, ಒಂದು ಅರ್ಧ ಈರುಳ್ಳಿ, ಇದನ್ನು ಫ್ರೈ ಮಾಡ್ಕೊತೀನಿ. ಇದು ಕಿತ್ತಿಬೇಳೆ ಸಾಂಬಾರಿಗೆ ಮಸಾಲೆ ಕಮ್ಮಿ ಇದ್ರೂ ಚೆನ್ನಾಗಿರೋದು. ತೊಳೆದಿಟ್ಟಿರೋಂಥ ಹಿತ್ತಿಗೆ ಬೇಳೆ ಕ್ಲೀನಾಗಿ ತೊಳೆದಿಟ್ಕೋಬೇಕು. ಹಿತ್ತಿಗೆ ಬೇಳೆನ ಒಂದು ಮೂರು ನಾಲ್ಕು ಟೈಮು ಹಿತ್ತಿಗೆ ಬೇಳೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಆವಾಗ ಹಸೆ ಸ್ಮೆಲ್ಲೆಲ್ಲ ಹೋಗುತ್ತೆ ಹಿತ್ತಿಗೆ ಬೇಳೆದು. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಕಾಳಿಗೆಲ್ಲ ಉಪ್ಪು ಒಂದಲ್ಲಿ, ಅದಕ್ಕೆ ನೀರೆಲ್ಲ ಸ್ವಲ್ಪ ಡ್ರೈ ಆಗೈತೆ. ಚಿಟಿಕೆ ಅರಿಶಿನ, ಒಂದು ಅರ್ಧ ಟೀ ಸ್ಪೂನು ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಪೌಡ್ರು ಒಂದು ಟೀ ಸ್ಪೂನು, ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನು. ಇದನ್ನು ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊತೀನಿ. ಇದು ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಎಲ್ಲ ಕಾಳಿಗೆಲ್ಲ ಹೊಂದ್ಬೇಕು. ಹಾಗಾಗಿ ನೋಡಿ, ಇಷ್ಟು ಆದರೆ ಸಾಕು. ನೀರು ಸ್ವಲ್ಪ ಕೂಡ ಇಲ್ಲ ಇವಾಗ. ಇವಾಗ ರುಬ್ಬಿರೋಂಥ ಮಸಾಲೆ ಹಾಕ್ಕೊತಾ ಇದ್ದೀನಿ.
ಮಿಕ್ಸಿ ಜಾರಲ್ಲಿದ್ದಂಥ ಮಸಾಲೆನೂ ತೊಳೆದು ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇಷ್ಟು ತಿಕ್ಕಾಗೈತೆ, ಇಷ್ಟು ತಿಕ್ ಬೇಡ. ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕು ನೀವು ನೋಡಿ ಹಾಕೋಬೋದು, ನಮ್ಗೆ ಇಷ್ಟ ಆದರೆ ಸಾಕು. ನಾನಿಲ್ಲೆಲ್ಲ ಮಸಾಲೆ ಕಮ್ಮಿಯನ್ನೇ ಹಾಕಿ ಮಾಡಿರೋದು, ನಾಲ್ಕು ಜನಕ್ಕಷ್ಟೇ. ಒಂದು ವಿಸಲ್ ಬಿಟ್ಬಿಟ್ಟು ಅದ್ರ ವಿಸಲ್ ಇರುತ್ತಲ್ಲ ಅದನ್ನು ತೆಗಿಬೇಕು. ಅದು ಹಾಗೆ ಬಿಟ್ಟರೆ ಎಲ್ಲ ಬೆಂದೋಗಿರುತ್ತೆ. ನೀವು ಕುಕ್ಕರಲ್ಲಿಲ್ಲ ಅಂದರೆ ಪಾತ್ರೆ ಕೂಡ ಮಾಡ್ಕೋಬೋದು. ನೋಡಿ ಗಾಳಿ ಎಲ್ಲ ಹೋಗೈತೆ. ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ್ದೀನಿ. ಸಾರೆಲ್ಲ ಕ್ಲೀನಾಗಿ ಬೆಂದೈತೆ ನೋಡಿ, ಎಲ್ಲ ಕ್ಲೀನಾಗಿ ಬೆಂದೈತೆ, ಕಾಳು ಕೂಡ ಬೆಂದೈತೆ. ಇಷ್ಟು ಬೆಂದರೆ ಸಾಕು, ಇನ್ನೆಲ್ಲ ಕಾಳು ಬೆಂದರೆ ಚೆನ್ನಾಗಿರಲ್ಲ. ಕೊತ್ತಂಬರಿ ಸೊಪ್ಪು. ಇದೇ ಥರ ಈಸಿ ರೆಸಿಪಿಗಾಗಿ Vamshika mane ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡಂತೂ ತುಂಬ ಚೆನ್ನಾಗಿರುತ್ತೆ. ಹಿತಬೇಳೆ ಸಾಂಬಾರು ತುಪ್ಪ ಇರಲೇಬೇಕು. ಹಾಕ್ಕೊಂಡು
ತುಪ್ಪ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.